ಎಲ್ಲ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ 25% ನಮ್ಮ ಬಾಕಿ ಇರುವ 25% ಪಾವತಿ ಆಗುವವರು ಯಾವ ಕಾಮಗಾರಿಗಳನ್ನು ಮಾಡೋದಿಲ್ಲ.
ನಾನೇ ಬರ್ತಾರೆ ಹಿಂದೆ ಹೋದ್ರೆ.
ಎಲ್ಲ ಗುತ್ತಿಗೆದಾರರು ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ನಾವು ಇದೇ ರೀತಿ ಆದರೆ ಮುಂದೆ ಉಗ್ರ ಹೋರಾಟ ಮಾಡ್ತಾ ಮಾಡೋಕ್ಕೆ ರೆಡಿಯಾಗಿದ್ವಿ. ಥ್ರೂ ಔಟ್ ಸ್ಟೇಟು ಎಲ್ಲ ಗುತ್ತಿಗೆದಾರರು ಬಂದು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅವರು ನಮ್ಮ ಸಪೋರ್ಟ್ ನಿಂತು ಥ್ರೂ ಔಟ್ ಸ್ಟೇಟಲ್ಲಿ ಕೆಲಸ ನಿಲ್ಸ್ತೀರಿ ಅಂತೇಳಿ ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ನಾಳೆ ನಾವು ಎಲ್ಲ ನಿಮ್ಮ ಜೊತೆ ಸೇರ್ಕೊಳ್ತೀನಿ ಅಂತೇಳಿ ಎಲ್ಲ ಗುತ್ತಿಗೆದಾರರು ಒಪ್ಕೊಂಡಿದ್ದಾರೆ.
DCM ಭೇಟಿ
ಸರ್, DCM ಭೇಟಿ ನಾವು 5-6 ಸರಿ ಭೇಟಿಯಾಗಿದ್ದೀರಿ. ಅವರು ಒಪ್ಕೊಂಡಿದ್ದಾರೆ, ಮಾಡ್ತೀನಿ ಅಂತ ಹೇಳಿ ಇದುವರೆಗೂ ಮಾಡಿಲ್ಲ. ಮುಖ್ಯ ಆಯುಕ್ತರಿಗೆ ಹೇಳಿದ್ದೀನಿ ಅಂತಾರೆ. ಮುಖ್ಯ ಆಯುಕ್ತರಿಗೆ ಕೇಳಿದ್ರೆ ನಮ್ಗೇನು ಗೊತ್ತಿಲ್ಲ ಅಂತಾರೆ. ಉಡಾಫೆ ಉತ್ತರ ಕೊಟ್ಕೊಂಡು ನಮ್ಮನ್ನೆಲ್ಲ ತೊಂದರೆ ಕೊಡ್ತಾರೆ. ಗುತ್ತಿಗೆದಾರರಿಗೆ ಅವ್ರು ಬಂದಾನ ಬರೀ ತೊಂದರೆನೇ ಆಗಿದೆ ನಮಗೆ. ಕೂಡಲೇ ಅವರು ವಾಪಸ್ ಕರ್ಕೊಳ್ಳಿ ಅಂತೇಳಿ ನಾವು ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಗುತ್ತಿಗೆದಾರರು ಸೇರಿಕೊಂಡು BBMPಲಿ ಏನು ಕಾಮಗಾರಿಗಳು ನಿರ್ವಹಿಸ್ತಾ ಇದೆ ಎಲ್ಲ ಗುತ್ತಿಗೆದಾರರು ಸಂಘಗಳು ಸೇರಿಕೊಂಡು ಮತ್ತು ನಮಗೆ ರಾಜ್ಯ ಗುತ್ತಿಗೆದಾರರ ಸಂಘದವರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಮತ್ತು ಹೊರಗಡೆ ಜಿಲ್ಲೆಗಳಿಂದ ಗುತ್ತಿಗೆದಾರರು ಏನು ಪ್ರತಿನಿಧಿಗಳಿದ್ದಾರೆ ಅವರು ಕೂಡ ನಮಗೆ ಬೆಂಬಲ ಸೂಚಿಸಿ ಬರ್ತಾ ಇದ್ದಾರೆ. ನಮ್ಮ ಹೋರಾಟ ಯಶಸ್ವಿ ಆಗಲಿ ಅಂತ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಮತ್ತು ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಲ್ಲ ಗುತ್ತಿಗೆದಾರರು ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ನಮ್ಮ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತಿನ ದಿನ ನಾವೇನು ಕೇಳ್ಕೊಳ್ಳೋದು ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು. ಮಧ್ಯಪ್ರವೇಶ ಮಾಡಿ ಅಧಿಕಾರಿಗಳಿಗೆ ಒಂದು ಚಾಟಿ ಏಟನ್ನು ಬೀಸಬೇಕು. ಗುತ್ತಿಗೆದಾರರಿಗೆ ಆಗ್ತಾ ಇರ್ತಕ್ಕಂಥ ನೋವನ್ನು ತಡೆ ಹಿಡಿದ್ರಲ್ಲಿ 25% ಏನು ಬಾಕಿ ಬಿಲ್ಗಳನ್ನು ನಿಲ್ಲಿಸ್ಕೊಂಡಿದ್ದಾರೆ ಅದನ್ನು ಬಿಡುಗಡೆ ಮಾಡಿಸೋದ್ರ ಮುಖಾಂತರ ಗುತ್ತಿಗೆದಾರರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆ ಮತ್ತು ಬೆಂಗಳೂರು ನಾಗರಿಕರಿಗೆ ತೊಂದರೆ ಆಗದಿರೋ ರೀತಿ ಕಾಪಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಾಳೆ ಒಂದೇ ದಿವಸನಾ ಸರ್ ಇದು ಸಾಂಕೇತಿಕ ಧರಣಿನ ಹೇಗೆ?
ಸರ್, ಯಾಕೆ
ಪೊಲೀಸ್ ಅಧಿಕಾರಿಗಳು ನಾಳೆ ಒಂದು ದಿನ ಪರ್ಮಿಷನ್ ಕೊಟ್ಟಿದ್ದಾರೆ. ನಾಳೆ ಮುಂದೆ ಏನು ಮಾಡಬೇಕು ಅನ್ನೋದು ಕಾರ್ಯತಂತ್ರನ ನಾವೆಲ್ಲ ಪದಾಧಿಕಾರಿಗಳು, ನಾವೆಲ್ಲ ಸಂಘದ ಪದಾಧಿಕಾರಿಗಳೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ತೀವಿ. ನಾಳೆ ಸಂಜೆ ಅದನ್ನ ನಿಮ್ಗೆ ಹೇಳ್ತೀವಿ.
ಸರ್ ಎಲ್ಲ ಗುತ್ತಿಗೆದಾರರಿಗೂ ಇದೇ ಸಮಸ್ಯೆ ಆಗಿದೆ, ಕೆಲವ್ರಿಗೆ ಮಾತ್ರನಾ ಸರ್?
ಎಲ್ಲ ಗುತ್ತಿಗೆದಾರರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಗುತ್ತಿಗೆದಾರರಿಗೂ ಈ ಸಮಸ್ಯೆ ಇದೆ.
ಗುತ್ತಿಗೆದಾರರಿಗೆ ಮಾತ್ರ,
ಮತ್ತು ಇನ್ನೊಂದು ಏನು ತಮ್ಗೆ ಹೇಳ್ಬೇಕು ಅಂತಂದ್ರೆ, ಕರ್ನಾಟಕ ರಾಜ್ಯದ ಯಾವುದೇ ಇಲಾಖೆಯಲ್ಲೂ ಕೂಡ ಈ ಪರಿಸ್ಥಿತಿ ಇಲ್ಲ. ಬರೀ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮಾತ್ರ ಈ ಪರಿಸ್ಥಿತಿ ಬಂದಿದೆ.
ಸರ್, ನಾಳೆ ಎಲ್ಲರೂ ಒಂದು ಸೇರುವ ಸಾಧ್ಯತೆ ಇದೆ ಸರ್.
ಹೌದು, ಪ್ರತಿಯೊಬ್ಬರು ಬರ್ತಾರೆ. ಹೊರ ರಾಜ್ಯದ ಜಿಲ್ಲೆಗಳಿಂದ ಪ್ರತಿನಿಧಿಗಳು ನಮಗೆ ಬೆಂಬಲ ಹೊರ ಜಿಲ್ಲೆಗಳಿಂದ ಏನು ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ, ಅವರು ಕೂಡ ಎಲ್ಲ ಬರ್ತಾ ಇದ್ದಾರೆ.
ಹೊರ ಜಿಲ್ಲೆಗಳು
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಪ್ರತಿಯೊಬ್ಬರು, ಈವನ್ ಎಲೆಕ್ಟ್ರಿಕಲ್ ಕಾಮಗಾರಿ ಮಾಡ್ತಾ ಇರ್ತಕ್ಕಂಥವರು ಕೂಡ ನಮ್ಮ ಜೊತೆ ಇದ್ದಾರೆ.
ನಾಳೆ ಪ್ರತಿಭಟನೆಗೆ ಸ್ಪಂದನೆ ಮಾಡಿಲ್ಲ ಅಂದರೆ ಯಾವ ರೀತಿ ಉಗ್ರ ಹೋರಾಟ ಕೈಗೊಳ್ತಾರೆ?
ನಾಳೆ ಸಂಜೆ ಅದನ್ನ ತಮಗೆ ಹೇಳ್ತೀವಿ. ನಾಳೆ ಸಂಜೆ ಅದನ್ನ ಏನು ಯಾರೂ ಕೂಡ ನಮ್ಮ ಅಧಿಕಾರಿ ವರ್ಗದಿಂದ ಆಗಲಿ ಸರ್ಕಾರದ ವತಿಯಿಂದ ಆಗಲಿ ಸ್ಪಂದನೆ ಸಿಗಲಿಲ್ಲ ಅಂತ ಅಂದರೆ ಮುಂದಿನ ರೂಪುರೇಷೆಗಳನ್ನ ನಾವು ನಿರ್ಧರಿಸಿ ತಮಗೆ ತಿಳಿಸ್ತೀವಿ.
ಫ್ರೀಡಮ್ ಪಾರ್ಕಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಾವು ಧರಣಿ ಮಾಡ್ತಾಯಿದ್ವಿ. ಸುಮಾರು ಒಂದು 500 ಜನ ಸೇರ್ತಾ ಇದ್ದೀವಿ. ನಮ್ಮ BBMPಯಿಂದ ಬಾಕಿ ಬರಬೇಕಾಗಿ 25% ಸುಮಾರು 1100 ಕೋಟಿ ಏನಿದೆ. ನಮಗೆ ಸುಮಾರು 3 ವರ್ಷದಿಂದ ಬಿಲ್ 25% ಬ್ಯಾಲೆನ್ಸ್ ನಿಲ್ಸ್ಕೊಂಡಿದೆ. ಅದರಿಂದ ನಾವು ಎಲ್ಲ ಕಡೆ ಕಮಿಷನರ್ನು ಎಲ್ಲನೂ ಭೇಟಿ ಮಾಡಿದ್ದೀವಿ. ನಿನ್ನೆ ಇಲ್ಲಿ ನಮ್ಗೆ ಧರಣಿ ಸ್ಟ್ರೈಕ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಪರ್ಮಿಷನ್ ತಗೊಂಡು ನಾಳೆ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಉಪವಾಸ ಸತ್ಯಾಗ್ರಹ.
ಉಪವಾಸ ಸತ್ಯಾಗ್ರಹ.
ಓಕೆ.